ಬಂಧು ಬಾಂಧವರನ್ನು ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ನಿನ್ನನ್ನು ಯುವರಾಜನನ್ನು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಪ್ರೀತಿ, ಪ್ರೇಮ, ಸಂತೋಷ ಮತ್ತೆ ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಹತ್ವವಾದ ವಿಷಯ. ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ನೀನು ಮಹಾಫಲವನ್ನು ಹೊಂದುವೆ. ಶತ್ರುಗಳು ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಪಾಂಡುನಂದನೊಡನೆ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ನಿನ್ನನ್ನು ಅಪ್ರಥಮ ನೆನೆಸುವರು. ಮಾನವ ಲೋಕವು ನಿನ್ನನ್ನು ಆದರ್ಶ ದಳಪತಿ ಎಂದು ಹೊಗಳುವರು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಇಷ್ಟಕ್ಕಾದರೂ ಸಮ್ಮತಿಸು. ದಾನವ ವಿಜಯಪದಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಲೋಕವನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು.
ಇವ ಆಂಟಿ ಕುತ್ಕೊಳಕ್ ಬಂದ್ರು, ಹುಡ್ಗ ಚೇರ್ ಎಳ್ಕೊಳಕ್ ಹೋದ,
ಭಿಕ್ಷಾ ಪ್ರದಾನ ಮಾಡು ಬಾವ.
ಬೀಳ್ಲಿಲ್ಲ. ಅಷ್ಟ್ರಲ್ಲಿ ಮುಂದೆ ಕೂತಿರೋ ಆಂಟಿ ಎಳ್ಕೊಂತಾನೆ ಅಂತ ಅಲ್ಲಿ ಹುಡ್ಗನ್ ಬೈಕ್ ಕಳ್ಸಿದ್ರು.
ಇದರಲ್ಲಿ ನನ್ನ ಅಪರಾಧವೇನು ಮಿತ್ರಾಜ? ಆ ಪಾಂಡವರು ಜೂಜನ್ನು ಆಡಿ ರಾಜ್ಯ ಕೋಶಾಧಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ನನ್ನ ತಪ್ಪೇ?
ಕೈ ನೋವಾದ ಕೊಡ್ರಿ ಇಟ್ಕೋತೀನಿ.
ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ.
ಸ್ಥಿರನಾಗು ಬಾವ. ನಿನ್ನ ಅಭಿಷ್ಟ ಯುದ್ಧವೇ ಆದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೇ. ನೀನು ಮಾಡಿದ ಅಪರಾಧವು ಏನೆಂದು ಕೇಳುವೆಯಾ? ನೀನು ಮಾಡಿದ ಅಪರಾಧವು ಅನಂತ ಕಾಲ ಪ್ರಳಯ ಧೂಮಕೇತಿನಂತೆ ನಿನ್ನನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಧರ್ಮನಿಷ್ಠರು, ಸ್ನೇಹಶೀಲರು, ಆತ್ಮೀಯಾದ ಬಂಧುಗಳಲ್ಲಿ ನೀನು ಜಘನ್ಯವಾದ ರಾಕ್ಷಸ ವೃತ್ತವನ್ನೇ ತೋರಿದೆ. ಹೊರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಭಂಗ, ವಿಷಪಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯಾ? ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ಸಹೋದರರ ಪತ್ನಿಯನ್ನು ರಾಜಸಭೆಗೆ ಸೆಳೆತಂದು ನೀನು ಮಾಡಿದ ಅಪರಾಧವು ಅನಂತ ಕಾಲ ಪ್ರಳಯ ಧೂಮಕೇತಿನಂತೆ ನಿನ್ನನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಧರ್ಮನಿಷ್ಠರು, ಸ್ನೇಹಶೀಲರು, ಆತ್ಮೀಯಾದ ಬಂಧುಗಳಲ್ಲಿ ನೀನು ಜಘನ್ಯವಾದ ರಾಕ್ಷಸ ವೃತ್ತವನ್ನೇ ತೋರಿದೆ. ವಿಷಪಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯಾ? ಭೀಷ್ಮ, ದ್ರೋಣ, ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಚಾರಣೆಯಲ್ಲಿ ಪ್ರವೃತ್ತಿಯಾದ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ.
ದೊಡ್ಡಪ್ಪ ಯಾಕೋ ಎದ್ದೋಯ್ತು.
ಹೋಗಲಿ, ಆ ಐವರಿಗೆ 5 ಗ್ರಾಮವನ್ನಾದರೂ ಕೊಡೆಯ.
5 ಗ್ರಾಮಗಳೇಕೆ ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಊರುಗಳಿಗೆ ಹೋಗಲಿ, ಭಿಕ್ಷೆ ಪಾತ್ರೆಯನ್ನು ಕೊಡಿಸುವೆನು.
ಬಾಬಾ, ಭೀಮನು ಮಹಾವರಟ, ಅವನಿಗೆ ಒಂದು ಊರನ್ನಾದರೂ ಕೊಡೆಯ.
ಆ ಬಂಡ ಭೀಮನಿಗೊಂದು ಊರು, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ ಕೆಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದು ಕೆಚ್ಚದೆ ಕೆಟ್ಟಾಳು ಈ ಕೌರವೇಶ್ವರ. ನಿನ್ನ ಕೆಳಗೆ ಕೇಕೆ ಹಾಕಿ ನೆಟ್ಟಲ್ಲ ಆ ಪಾಂಡುಸತಿ ಪಾಂಚಾಲಿ ಅಂದೇ ತೊಟ್ಟನು ಕೃಷ್ಣ ಈ ಛಲವನ್ನ. ಭೂತನಾಥೇಶ್ವರನಿಗೆ ಭೂತನಾಥೇಶ್ವರ ಕದನದಲ್ಲಿ ಕಾಲ್ ಕೆರೆದು ಕದನಕ್ಕೆ ನಿಂತರೂ ಸರಿ, ಕಲಿಯಂಶ ನಿರ್ಮಿತವಾದ ಈ ಗುರು ಸಾಮ್ರಾಜ್ಯವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ, ಹಸ್ತಿನಾವತಿಯ ಕೌರವೇಶ್ವರನು ನಾನು ಸ್ಮಶಾನದ ಮಣ್ಣಲ್ಲಿ ಮಣ್ಣಡಗಿ ಮಣ್ಣಾಗಿ ಹೋದರೂ ಸರಿ, ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಏಳು ಮುರಹರಿಯೇ ಅಡ್ಡ ಮಾಡಿ ಗೆಲ್ಲುವೆ ಅವ ರಾಜ್ಯ. ಕೃಷ್ಣ ಏಳು ಮುರಹರಿಯೇ ಅಡ್ಡ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡನು ನೆಲವನ್ನು ಕೊಡಲು. ಕೃಷ್ಣ
ಬಾಬಾ,
ಛಲವನ್ನು ಬಿಡನು ನೆಲವನ್ನು ಕೊಡಲು, ಕೊಡುವುದೆಲ್ಲವೋ ರಾಜ್ಯವ. ಕಡೆಯ ಮಾತಿಂದ ಗೆಲುವೆ, ಕೊಡುವುದೆಲ್ಲವೋ ರಾಜ್ಯವ. ಅಪಾಂಡುವನು ಎನ್ನೊಡನೆ ಯುದ್ಧ ಮಾಡ. ಕೃಷ್ಣ ಅಪಾಂಡುವನು ಎನ್ನೊಡನೆ ಯುದ್ಧ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಮಾಡಿ ಗೆಲ್ಲಲಿ ರಾಜ ನೋಡಿಕೊಳ್ಳುವನು. ಕೃಷ್ಣ
ಬಾಬಾ,
ಮಾಡಿ ಗೆಲ್ಲಲಿ ರಾಜ ನೋಡಿಕೊಳ್ಳುವನು. ಕೊಡುವುದೆಲ್ಲವೋ ರಾಜ್ಯವ. ಕಡೆಯ ಮಕ್ಕಳು ಗೆಲುವೆ, ಕೊಡುವುದೆಲ್ಲವೋ ರಾಜ್ಯವ, ಕೊಡುವುದೆಲ್ಲವೋ ರಾಜ್ಯವ, ಕೊಡುವುದೆಲ್ಲವೋ ರಾಜ್ಯವ. ಕೃಷ್ಣ, ರಾಜ್ಯವನ್ನು ಬಯಸುವುದಾದರೆ ಅದು ರಣರಂಗದಲ್ಲಿ, ಶಸ್ತ್ರಾಸ್ತ್ರ ಸ್ಪರ್ಶ ಬಂಧನದಲ್ಲಿ.
ಇಲ್ಲ, ಫುಲ್ ಮಾಡ್ಬೇಕಂತ.
ಸ್ವಾಭಿಮಾನದ ಎಂದಿಗೂ ರಾಜ್ಯ ದೊರಕದು. ಛಲಪಟ್ಟು ಮಾಡುವನು ಯುದ್ಧ. ಸತ್ತರೆ ವೀರ ಸ್ವರ್ಗ, ಬದುಕಿದ್ದರೆ ಸಾಮ್ರಾಜ್ಯ. ಕೃಷ್ಣ ಹೋಗು, ಇದೇ ನನ್ನ ಕಡೆಯ ಸಂದೇಶ. ಆ ಪಾಂಡವರಿಗೆ.
ತಿಳಿಸಿಬಿಟ್ಟು ಸಮಗ್ರ ಸಲಹೆಗಳನ್ನು ಸಿದ್ಧಪಡಿಸುವಂತೆ ತಿಳಿಸಿಬಿಡು.
ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯಲ್ಲ. ಇದು ನಿನ್ನ ಯುದ್ಧವಲ್ಲ. ನಾನು ಎಷ್ಟು ಹೇಳಿದರೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯಲ್ಲ. ನಿನ್ನ ದುರಹಂಕಾರಕ್ಕೆ ನಿನ್ನ ಕುರುಕುಲವೇ ನಾಶವಾಗುವುದೆಂದು ತಿಳಿ.
ಏನು ಹೇಳಿದೆ? ನನ್ನ ಕುರುವಂಶವು ನಾಶವೆಂದು. ಕೃಷ್ಣ, ಆ ನಿನ್ನ ಪಾಂಡುವಂಶವೇ ನಿರ್ಮೂಲ ತಿಳಿದುಕೋ. ಸಹೋದರ ದುಶ್ಯಾಸನ, ಅಗ್ರಜ, ಭಾವ, ಕರ್ಣ, ಬಂಧಿಸಿದೆ ಇವನನ್ನು.
ಯಾರನ್ನು ಬಂಧಿಸಿದರ ಮಂದಮತಿಗಳಿರ? ರತಿ ಬೇಡೈ ಸುಯೋಧನನೆ ತೋರಿದ ಚಾತಿಯಳು ಸೈರನೆ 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 ಸೈರನೆ.
ಕೃಷ್ಣ, ಕೃಷ್ಣ,
ದೊಡ್ಡಪ್ಪ ಯಾರ್ಕೋ ಮರೆ ಆಯ್ತು.
ಮತಿ ಬೇಡೈ ಸುಯೋಧನನೆ ತೋರಿದ ಚಾತಿಯಳು ಸೈರನೆ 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 ಸೈರನೆ.
ಹರ ಕೆಲಸ ಮಾಡುವ, ಹರ ಮಾತನಾಡುವ, ಹರ ಕೆಲಸ ಮಾಡುವ, ಹರ ಮಾತನಾಡುವ, ಸರಿಯದೆ ಬೇಡುವನು. ಕುಲಹೀನ ಕುಲವ ನಾಶಯ ಕರಿಯದೆ ಬೇಡುವನು.
ಮತಿ ಬೇಡಿಯ ನಿನ್ನ ಪಾದವ ನಡಗಿಪೆ, ಮದಮದ ನಿನ್ನ ಪಾದವ ನಡಗಿಪೆ, ಮಂದಮತಿ ಮರುಳೇ. ಮಂದಮತಿಯಂತೆ ಮುಂದೆ ನರಿಯದೆ, ಮಂದಮತಿಯಂತೆ ಮುಂದೆ ನರಿಯದೆ, ಋತುಭ್ರಮ ಪಡುವೆ, ಋತುಭ್ರಮ ಪಡುವೆ.
ಪರಮ ಪುರುಷನೆಂಬ ದೇವರು ಕರಿಯದೆ ಬೇಡುವನು. ಪರಮ ಪುರುಷನೆಂಬ ದೇವರು ಕರಿಯದೆ ಬೇಡುವನು.
ಸೈರನೆ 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 ಸೈರನೆ. ಯಾರನ್ನು ಬಂಧಿಸುವರ ಮಂದಮತಿಗಳಿರ?
ಸಹೋದರ, ಒಂದು ಶ್ರೀಕೃಷ್ಣನು.
ಬಟ್ಟೆಯಿಂದ ಬೆಂಕಿಯನ್ನು, ಭೀಷಣೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸುವಿರಾ? ಅದು ನಿಮ್ಮಿಂದ ಸಾಧ್ಯವಿಲ್ಲ. ಹಾಗಾದರೆ ಬಂಧಿಸಿ ನೋಡ ನನ್ನನ್ನು.
ಸಹೋದರ,
ಕರ್ಣ, ನಿನ್ನಲ್ಲಿ ಕೆಲವು ವಿಚಾರ ಮಾತನಾಡಬೇಕು, ನನ್ನ ಸಂಗಡ ಬರುತ್ತೀಯಾ?
ಪರಮಾತ್ಮ. ಆಗಲೇ ಪರಮಾತ್ಮ. ಪರಮಾತ್ಮ.
ಕರ್ಣ,
ಕಾಮಜನಕ ಕರಿಯೇ ಸ್ವಾಮಿ, ಕಾಮಜನಕ ಕರಿಯೇ ನಮನ. ಪರಮಾತ್ಮ. ಪಾಮರನಾದ ಶ್ರೀಸೂತನ ಪ್ರೀತಿ ಮೂಡಿಹುದು ಸತ್ಯಕ್ಕೆ ಸನಿಧನೆ ನಿಲ್ಲಿ ನುಡಿಯವೆ ಭರವಸೆಯಿಡೆನ. ಪರಮಾತ್ಮ.
ಕರ್ಣ,
ನಿಲ್ಲಿ ನುಡಿಯವೆ ಭರವಸೆಯಿಡೆನ. ಕಾಮಜನಕ ಕರಿಯೇ ಸ್ವಾಮಿ, ಕಾಮಜನಕ ಕರಿಯೇ ನಮನ. ಪರಮಾತ್ಮ.
ಕರ್ಣ,
ಯಾರು ಪಡೆದು ಜಲದೊಳೆಸೆದ ಬಿಸಿಲಿನ ಶಿಶುವಂತೆ ನಾನು. ಯಾರೋ ಪಡೆದು ಜಲದೊಳೆಸೆದ ಬಿಸಿಲಿನ ಶಿಶುವಂತೆ ನಾನು. ಮಾತಾ ಪಿತರಿಗೂ ಮಿಗಿಲಾದ ಬೆಸ್ತರು ಪ್ರೀತಿಯಿಂದೇನು ಸಲಹಿದರಾದರು.
ಮಾತಾ ಪಿತರಿಗೂ ಮಿಗಿಲಾದ ಬೆಸರು, ಪ್ರೀತಿಯಿಂದೇನು ಸಲಗಿದರಾದರು, ಜಾತಿ ವಿಚಾರವ ಹೇಳದಾದರು. ಪರಮಾತ್ಮ,
ಕರ್ಣ,
ಮಾತಾ ಪಿತರಿಗೂ ಮಿಗಿಲಾದ ಬೆಸರು, ಪ್ರೀತಿಯಿಂದೇನು ಸಲಗಿದರಾದರು, ಜಾತಿ ವಿಚಾರವ ಹೇಳದಾದರು, ಜಾತಿ ವಿಚಾರವ ಹೇಳದಾದರು, ಕಾಮಜನಕ ಕರಿಯೇ ಸ್ವಾಮಿ, ಕಾಮಜನಕ ಕರಿಯೇ ನಮನ ಪಾಮರನಾದ ಈ ಸುತನು ಪ್ರೀತಿ ಮೂಡಿಸುವುದು ಸತತ ಸಲಿಗೆಯೇ. ಪರಮಾತ್ಮ, ಪಾಮರನಾದ ಈ ಸುತನು ಪ್ರೀತಿ ಮೂಡಿಸುವುದು ಸತತ ಸಲಿಗೆಯೇ, ನಿಲ್ಲಿ ಕುಲಿಯನು ಭರವಸೆ ಪರಮಾತ್ಮ, ನಿಲ್ಲಿ ಕುಲಿಯನು ಭರವಸೆ ಕಾಮಜನಕ ಗರಿಯೇ ಸ್ವಾಮಿ, ಕಾಮಜನಕ ಗರಿಯೇ ನಮನ. ಪರಮಾತ್ಮ, ಮಹಾಮಹಿಮನಾದ ನೀನು ಈ ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಿ ಸತ್ಕರಿಸಲು ಕಾರಣವೇನು ದೇವ?
ಕರ್ಣ, ಕರ್ಣ, ನೀನು ಹಾಗೆಲ್ಲ ಮಾತನಾಡಬಾರದು. ಕುಲಹೀನಲ್ಲಿ ಕಂಡು ಬರುವ ಗುಣಗಳು ನಿನ್ನಲ್ಲಿ ಇಲ್ಲವಲ್ಲ ಕರ್ಣ.
ವಾಸುದೇವ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ.
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಕುಂತಿ ದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು ಕರ್ಣ.
ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಆಶ್ಚರ್ಯಕರವಾಗಿರುವುದಲ್ಲ. ಓಕ್ಕೋ ಮರೆತಿದ್ದನು, ಇದು ಯುದ್ಧದ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ, ಅವರ ತಲೆಗಳನ್ನು ಕಾಯಲು ಈ ರೀತಿ ವಂಚಿಸುತ್ತಿರುವೆಯಾ ದೇವ?
ಕರ್ಣ, ಶ್ರೇಷ್ಠ ಕರ್ಣ, ಕರ್ಣ, ರಾಜಾದಿರಾಜನಾದ ನೀನು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈ ಕಟ್ಟಿ ಕುಳಿತುಕೊಂಡಿರುವೆ ಅಲ್ಲ, ಇದು ನಿನ್ನ ಧರ್ಮವೇ?
ಪರಮಾತ್ಮ,
ಕರ್ಣ,
ದೇವಾ ಶೋಧನೆಯೇನಿದು ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ, ಶೋಧನೆಯೇನಿದು ಶಾಪ, ವಿಧಿ ಶಾಪ. ಪರಮಾತ್ಮ, ಬಹುದಿನ ಲೋದೆನ ಬಂಧುಗಳಾರೆಂದು, ಬಹುದಿನ ಲೋದೆನು ಬಂಧುಗಳಾರೆಂದು, ಎಂದು ವದನ ಅಪನಂದನ ಎಲಿತಂದೆ. ಪರಮಾತ್ಮ,
ಕರ್ಣ,
ಎಂದು ವದನ ಅಪನಂದನ ಎಲಿತಂದೆ, ಬಂದ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ,
ಕರ್ಣ,
ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ,
ಕರ್ಣ,
ಜನ್ಮ ರಹಸ್ಯದ ಅಂತರ ಅರಿತು ಜನ್ಮದ ಜಯ ನಿದಯವರಿತು. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ, ಜನ್ಮ ರಹಸ್ಯದ ಅಂತರವರಿತು ಜನ್ಮದ ಜಯ ನಿದ್ದಯವರಿತು, ಜೀವಿಸಲೇ ಪರಿ ಸಗದರ ಸಮಗೂಡೆ. ಪರಮಾತ್ಮ,
ಕರ್ಣ,
ಜೀವಿಸಲೇ ಪರಿ ಸಹಜರ ಸಮಗೂಡಿ, ಪಾತಕಿ ಜೀವನ ಕಂಕಟ ಕಾರಣ, ಪಾತಕಿ ಜೀವನ ನಟ ಕಾರಣ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪಕ್ಕಿಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ, ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರೌರವಾದಿ ನರಕ, ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದನ್ನು.
ಕರ್ಣ,
ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾಗಿದ್ದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ.
ಕರ್ಣ,
ಪರಮಾತ್ಮ,
ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ.
ಕೊಟ್ಬಿಟ್ಟು ನ್ಯಾಟ್ ಮಾಡ್ತೈತೆ.
ಕರ್ಣ,
ಪರಮಾತ್ಮ,
ಅಜ್ನಳ್ಳಿ ನಮ್ ಪದ್ಧತಿ ಇಲ್ಲ.
ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ಇವ್ರ ದೊಡ್ಡಮ್ಮ, ಪದ್ಮಕರ್ ದೊಡ್ಡಮ್ಮ, ಅವ್ರ ಅಮ್ಮ ಇಲ್ವಾ, ಅವ್ರ ಅಕ್ಕ.
ಕುಲಹೀನನಾದ ನನ್ನ ಮಾತ,
ಹೊಸದುರ್ಗ.
ಕುಲಹೀನನಾದ ಗೆಂದೆನ್ನ ಮಾತ, ರವಿವಂಶದಲ್ಲವತರಿಸಿದರೆ ವರವು ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತೆ ಪಾಂಡವರ ಜನನೇ.
ಹಾ ಪರಮಾತ್ಮ,
ಮಾತೆ ನಿನ್ನವಳು ಕುಂತೆ ಪರ ಪಾಂಡವರ ಜನನೇ. ತರತರವೆನಿಸಿದ ಮೇದಿನಿಯಳು ನೀ. ಕರ್ಣ, ತರತರವೆನಿಸಿದ ಮೇದಿನಿಯಳು ನೀ, ಪಾತ ಪರಿಮದಂತೆನಿಸಿದರೆ ವರವು ಸುಕುಮಾರ ಬಾ, ದೂರಧೀರ ಸುಕುಮಾರ ಬಾ.
ತರ ತರವೇತಕ್ಕೆ ಮನದ ಚಿಂತೆ ದೊರೆ. ಕರ್ಣ
ಪರಮಾತ್ಮ,
ತರ ತರವೇತಕ್ಕೆ ಮನದ ಚಿಂತೆ ದೊರೆ, ಭುವನದ ಕೀರ್ತಿಯ ಪಡೆವೆ. ಮಮಿತ ಭುವನದ ಕೀರ್ತಿಯ ಪಡೆವೆ, ತರತರವೆನಿಸಿದ ವೇದಿರುವನು ನೀ. ಕರ್ಣ
ಪರಮಾತ್ಮ,
ತರತರವೆನಿಸಿದ ವೇದಿರುವನು ನೀ. ಮಾತಾ ಮಹಿಮನೆಂದೆನಿಸಿ ಮೆರೆವನದಿ ಕರ್ಣ ಸುಕುಮಾರ ಬಾ, ಗೌರಧೀರ ಸುಕುಮಾರ ಬಾ. ಕರ್ಣ, ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ,
ತಾನು ನಿನ್ನ ತಾಯಿಯು ತಾನು ಕನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರವನ್ನು ಉಪದೇಶ ಪಡೆದಳು. ಆಗ ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಮನದಲ್ಲಿ ಜಪಿಸಿದಳು. ಅದು ಫಲಿಸುವುದೋ ಇಲ್ಲವೋ ಎಂದು ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ.
ಅಯ್ಯೋ ಪರಮಾತ್ಮ,
ಲೋಕಪಾವದಕ್ಕೆ ಹೆದರಿ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಕರ್ಣ, ಈಗ ನನ್ನ ಜೊತೆ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಬೀಳುವಂತೆ ಮಾಡಿ ಅವರಿಂದಲೂ ಸಾಮಂತರ ರಾಜರಿಂದಲೂ ಓಲೈಸಿಕೊಂಡು ರತ್ನದ ಸಿಂಹಾಸನದ ಮೇಲೆ ಕುಳಿತು ರಾಜಭಾರ ಮಾಡುವಂತೆ ಬಾ ಕರ್ಣ.
ಪರಮಾತ್ಮ, ನಿಮ್ಮ ಆಳ್ವಿಕೆಯಲ್ಲಿ ಹೆತ್ತ ಮಗುವನ್ನು ತೊರೆದರೆಂದು ಹೇಳುತ್ತಿರುವೆ ಇಲ್ಲ. ತಾವು ಹೇಳುತ್ತಿರುವ ಮಾತು ಸತ್ಯವಾಗಿದ್ದರೆ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತಪುತ್ರ ಏನ ಕುಲದವನೆಂದು ಹೀಯಾಳಿಸುತ್ತಿರುವರಲ್ಲ. ನಾನು ಇಂಥವನೆಂಬ ವಿಚಾರ ಅವರಿಗೆ ತಿಳಿಯದೇ ದೇವ.
ತಿಳಿಯದು ಕರ್ಣ, ನಿನ್ನ ತಾಯಿಯಾದ ಕುಂತಿದೇವಿಗೂ ಆ ಪಾಂಡವರಿಗೂ ತಿಳಿಯದು, ನನಗೂ ವಿದುರನಿಗೂ ಮಾತ್ರ ತಿಳಿದಿರುವುದು. ಈಗ ತಾನೇ ಕರ್ಣ, ಆ ಕರ್ಣ ನಿನ್ನನ್ನು ನೋಡಿದಾಗೆಲ್ಲ ದೇವಾ ಆ ಕರ್ಣನ್ಯಾರು ಅಂತ ಪದೇ ಪದೇ ನನ್ನನ್ನು ಕೇಳ್ತಲೇ ಇರುವಳು.
ಪರಮಾತ್ಮ,
ಈಗ ತಾನೇ ನಿನ್ನ ಜನ್ಮದ ವೃತ್ತಾಂತವನ್ನು ಆಕೆಯೇ ತಿಳಿಸಿ ಬಂದಿರುವಳು. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನಿನ್ನು ಬರುತ್ತೇನೆ ಕರ್ಣ.
ಹೋಗಿ ಬಾ ಪರಮಾತ್ಮ, ಧನ್ಯನಾದೆ.
ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಸ್ಥಿರವೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆ ಬಲವುಳ್ಳ ರುದ್ರಾದ ಸಂಪೂರ್ಣನೂ ಆದ ಭೀಮಸೇನನು ನನ್ನ ಸಹೋದರನೇ. ಪರಶಿವರೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಆ ನನ್ನ ವೈರಿ ಅರ್ಜುನನು ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ನನ್ನ ಕೈಯಾರೆ ನಿನ್ನನ್ನು ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿರುವೆನಲ್ಲ. ಅಯ್ಯೋ ಪಾಪಿಕರ್ಣ, ಪಾಂಡುಪುತ್ರನಾದ ನೀನು ಪಾಂಡವರನ್ನು ಕೊಲ್ಲಲು ಹೊರಟಿರುವೆಯಲ್ಲ. ಕೊಲ್ಲಲೇ ಪಾಂಡು ಕುಮಾರರು, ಕೊಲ್ಲಲೇ ತುರದೋಳ್ ತಮ್ಮಂದಿರನ್ನ ಕೊಲ್ಲಲೇ. ಆ ಕೊಲದೆ ಆ ಬಿಟ್ಟೊಡೆ, ಕೊಲದಾನ ಬಿಟ್ಟೊಡೆ, ತುರದೋಳ್ ಕೌರವೇಂದ್ರನು ಸುಖ ಸಂತೋಷದಿಂಬಾಳ್ವನೇ. ಆ ಛಲದಿಂ ಪಾರ್ಥನ ರುಂಡವಂತರಿದು, ಛಲದಿಂ ಪಾರ್ಥನ ರುಂಡವಂತರಿದು ಮತ್ಸ್ವಾಮಿಗೆ ಆನಂದವ ಸಲ್ಲಿಸಕ್ಕಾಗದೆ ಪಾರ್ಥನ ಘೋರ ಶರಕ್ಕೆ ತುತ್ತಾದಲೇ ನಾನ್ ಸಾಯಲೇ. ಲೋಕೈಕ ವೀರರಾದ ಪಾಂಡವರು ನನ್ನ ತಮ್ಮಂದಿರೆಂದನು, ಕುಂತಿದೇವಿಯು ನನ್ನ ತಾಯಿ ಎಂತಲೂ ಹೇಳುತ್ತಿರುವುದನ್ನು ನಾನು ಹೇಗೆ ನಂಬಲಿ?
ಇಷ್ಟೇ ಚೆನ್ನಾಗಿದ್ದೆ ನೋಡು. ಒಟ್ನೆ ಜಾಸ್ತಿ ಹೇಳ್ಕೊಡ್ಲಿಲ್ಲ ದೊಡ್ಡಪ್ಪಂಗೆ.
ಜಾಸ್ತಿ ಒಂದು ಅರ್ಧ ಗಂಟೆ ಮಾಡಿ.